ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಮನೇಲಿ ಸಣ್ಣದಾಗಿ ಗೌರಿ ಕೂರಿಸಿದ್ವಿ. ತಯಾರಿ ಎಲ್ಲ ಆಗಿದೆ. ನಾನು ಡೆಕೋರೇಷನ್ ತೋರಿಸ್ತಾ ಇದ್ದೀನಿ. ವೆರಿ ಸಿಂಪಲ್ ಆಗಿ ಮಾಡಿದ್ದೀವಿ. Is nothing really grand. ಇದು ನನ್ನ attire. I show the full photo ಒಂದ್ಸರಿ ತೆಗೆದ್ಮೇಲೆ. I think ಕಾಣಲ್ಲ ಅನ್ಸುತ್ತೆ. ಸೊ ಪೂಜೆ ಎಲ್ಲ ಆಯ್ತು ಈಗ. ಆರತಿ ಎಲ್ಲ ತಗೊಂಡ್ವಿ, ಕತೆ ಎಲ್ಲ ಕೇಳಿದ್ವಿ, ಎಲ್ಲ ಆಯಿತು. ಸೊ ಇವತ್ತು ನಮ್ಮನೇಲಿ ತಿಂಡಿ ಏನೂ ಮಾಡಿಲ್ಲ ಸ್ಪೆಷಲ್ ಆಗಿ, ಡೈರೆಕ್ಟಾಗಿ ನಾವು ಊಟ ಮಾಡ್ತೀವಿ. ಸೊ ಎಲ್ಲ ತಯಾರಿ ಆಗಿದೆ, ಇನ್ನೇನು ಊಟ ಬಾರ್ಸೋದೆ, ಎಂಜಾಯ್ ಮಾಡೋದೆ. ಸೊ ನಮ್ಮನೇಲಿ ಏನೇನು ಸ್ಪೆಷಲ್ ಮಾಡಿದ್ವಿ ಅಂತ ಅದೊಂದು ತೋರಿಸ್ತೀನಿ ನೋಡಿ. ಅದಕ್ಕೂ ಮುಂಚೆ ಮನೇಲಿ ಹಬ್ಬ ಅಂತ ಹೇಳಿದ್ರೆ ಎಲ್ಲ ತರಹದ ಎಲೆ ಊಟನೇ ಇರುತ್ತೆ. ಸೊ ಈ ಸರಿ ಅಮ್ಮಂಗೆ ಹೇಳ್ದೆ, ಅಷ್ಟೊಂದೆಲ್ಲ ಗ್ರ್ಯಾಂಡಾಗಿ ಬೇಡಮ್ಮ, it's okay, ಒಬ್ಳೆ ಎಷ್ಟಂತ ಮಾಡ್ತೀಯಾ ಅಂತ ಹೇಳಿ ತುಂಬ ಸಿಂಪಲ್ ಆಗಿ ಮಾಡಿದ್ದೀವಿ. ಹೋಳಿಗೆ, ಪಾಯಸ, ಚಿತ್ರಾನ್ನ, ಮೇಲೆ ಕೋಸಂಬರಿ, ಪಲ್ಯ, ಅನ್ನ, ಸಾಂಬಾರ್, ಮೊಸರು.
ಇವತ್ತಿನ ಲುಕ್ ಹೇಗಿದೆ ಅಂದರೆ, this is my entire look. ಒಂದು ಫೋಟೋ ಹಾಕ್ತೀನಿ ನೋಡಿ, you will see. ಶುರು ಮಾಡೋಣವಾ? ಸೊ ಇಲ್ಲಿ ಎಲ್ಲ ಡೆಕೋರೇಷನ್ ಹಾಕಿ, ಮಾವಿನ ಎಲೆ ಹಾಕಿ, ತುಳಸಿಗೆ ಪೂಜೆ ಮಾಡಿ, ದೀಪ ಇಟ್ಟು ಎಲ್ಲ ತಯಾರಾಗಿದೆ. ಅಪ್ಪ ಅಮ್ಮ ಎಲ್ಲ ಜೋಡಿಸ್ಕೊತಿದ್ದಾರೆ. ಹಣ್ಣು ಹಂಪ ಹಂಪಲು ಎಲ್ಲ ಇಟ್ಟು ರೆಡಿಯಾಗಿ ಎವ್ರಿಥಿಂಗ್ is ready. ಈಗೇನಂದರೆ ಬರೀ ಶುರು ಮಾಡೋದಷ್ಟೇ. ಈ ವರ್ಷ ದೇವ್ರ ಮನೆಯಲ್ಲೇ ಕೂರ್ಸೋಣ ಅಂತ ಡಿಸೈಡ್ ಮಾಡಿ ಗೌರಿ ಗಣೇಶ ಇಲ್ಲೇ ಕೂರಿಸಿದ್ದೀವಿ. ಸೊ ವೆರಿ ಸಿಂಪಲಾಗಿ ಇಲ್ಲಿ ತುಂಬ ಡೆಕೋರೇಷನ್ ಮಾಡೋಕ್ಕಾಗಲ್ಲ, ಮಾಡೋಕ್ಕೆ ಹೋದರೆ ಹಿಂದಿನ ದೇವರೆಲ್ಲ ಕವರ್ ಆಗೋಗುತ್ತೆ. ಸೊ ಇಲ್ಲೇ ಇಟ್ಟು ನೈವೇದ್ಯಕ್ಕೆ ಏನೇನು ಬೇಕೋ ಎಲ್ಲ ಅಲ್ಲೇ ಅರೇಂಜ್ ಮಾಡಿ ಅಲ್ಲೇ ಕೂತು ದೇವ್ರ ಮನೇಲೇ ಮುಗಿಸ್ತಾ ಇದ್ದೀವಿ. ಹೀಗಿದೆ ನಮ್ಮ ಮನೆ ದೇವ್ರ ಮನೆ.
ಪುರತೋದ್ಯ ವೈ ಇತಿ ನೂತನ ದೂರಸ್ಥಾಪನಂ ಅಥ ಆವಾಹನಂ.
ಅಲ್ಲಿದೆ ಇದು ಹೂವ.
ಹೂ ಅಕ್ಷತೆ ಕೈಯಲ್ಲಿ ಹಿಡಿಯುವುದು. ಆಯಾಹಿ ಕೃಪಯಾ ಗೌರಿ ಸ್ವರ್ಣಮಾಲ್ಯಾ ವಿಭೂಷಿತೆ ಅರ್ಪಯಾ ಚತುಷ್ಪದಿ ಅಷ್ಟಾಪದಿ ನವಪದಿ ಬಭೂವುಷೀ ಸಹಸ್ರಾಕ್ಷರಾ ಪರಮೇ ವ್ಯೋಮನ್. ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣ.
ಪೂಜೆ ಎಲ್ಲ ಆದಮೇಲೆ ಆರತಿ ಮಾಡೋಣ ಅಂತ ನಾ ಆರತಿ ಮಾಡ್ತಿದ್ದೆ. ಸೊ ದೇವರಿಗೆಲ್ಲ ಆರತಿ ಮಾಡಿ ನಂತರ ನಮ್ಮಮ್ಮ ಕೂಡ ಆರತಿ ಮಾಡಿದ್ರು. ಈಗ ಬಾಗ್ನ ರೆಡಿ ಇಟ್ಟಿದ್ದರು, ಅದು ನನಗೊಂದು ಕೊಡ್ತಿದ್ದಾರೆ, ಮತ್ತು ಇನ್ನೊಂದು ರೆಡಿ ಇದೆ, ಇನ್ನೊಂದು ಮತ್ತೆ ಕೊಡೋದಕ್ಕೆ. ಸೊ ಅರ್ಶಿನ ಕುಂಕುಮ ತೊಗೊಂಡು ಬಾಗ್ನ ತೊಗೊಳೋದಕ್ಕೆ ಎಲ್ಲ ಸಿದ್ಧತೆ ನಡೆದಿದೆ. We are all set to take ಅಂತ ಹೇಳ್ತಾ, ಅಲ್ಲಿ ನಿಮಗೆ ಕೇಳಿಸುತ್ತೋ ಇಲ್ವೋ, ಸೊ ಹಾಗಾಗಿ ನಾನು ರಿಪೀಟ್ ಮಾಡ್ತೀನಿ ಇಲ್ಲಿ. ಸೊ ಅಮ್ಮ ನನಗೆ ಬಾಗ್ನ ಕೊಡ್ಬೇಕಾದ್ರೆ ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ ಅಂತಾರೆ. ಅದಕ್ಕೆ ತಗೊಳ್ಳೋರು ಮುತ್ತೈದೆ ಮುತ್ತೈದೆ ಬಾಗ್ನ ಕೊಡು ಅಂತ ಹೇಳಿ ಮೂರು ಸಲ ಅದನ್ನೇ ಹೇಳಿ ನಾವು ತಗೋತೀವಿ. ಎರಡಾಯಿತು, ಮೂರಾಯಿತು. ಸೊ ಈಗ ಅವರು ಎಲ್ಲ ಸರಿ ಇದೆಯಾ ಚೆಕ್ ಮಾಡ್ಕೊ ಅಂತ ಹೇಳ್ತಾರೆ. ಸೊ ಅದು ಶಾಸ್ತ್ರದ ಪ್ರಕಾರ ಹೇಳೋದು, ಸುಮ್ಮನೆ ಸೀರಿಯಸ್ ಆಗಲ್ಲ. ಸೊ ನಾ ಎಲ್ಲ ಓ ಓ ಎಲ್ಲ ಸರಿ ಇದೆ ಅಂತ ಹೇಳಿ I take it.
ಊಟಕ್ಕೆ ಹೋಳಿಗೆ, ಕೃಷ್ಣ ಜನ್ಮಾಷ್ಟಮಿಗೆ ಚಕ್ಲಿ, ಶಂಕರಪೋಳಿ, ಸ್ವೀಟ್ ಶಂಕರಪೋಳಿ ಮಾಡಿದರು, ಬೊಂಬಟಾಗಿತ್ತು. ಇದನ್ನು ಊಟಕ್ಕೆಲ್ಲ ತೊಗೊಂಡು ವಿತ್ ಪಾಯಸ. ಊಟ ಎಲ್ಲ ಆಗಿದ ತಕ್ಷಣ ರೆಸ್ಟ್ ತೊಗೊಂಡು ನಾವು ಸಾಯಂಕಾಲ ಪುನಃ ದೀಪ ಎಲ್ಲ ಹಚ್ಚಿ ಅಷ್ಟೋತ್ತರ ಎಲ್ಲ ಓದಿ ಗೌರಿ ಪೂಜೆ ಮುಗೀತು.
ನಮ್ಮನೆ ಗೌರಿ ತೋರಿಸಿದ್ದೀನಿ. ಗಣೇಶ ನಾಳೆ ಸೆಲೆಬ್ರೇಟ್ ಮಾಡ್ತೀವಿ. ನಾಳೆ ಗಣೇಶ ಹಬ್ಬದ ಸ್ಪೆಷಲ್ ಇನ್ನೇನಿರುತ್ತೆ ಅಂತ ತೋರಿಸ್ತೀನಿ. So let's see that and enjoy. Bye. ಎಲ್ರಿಗೂ ಶುಭೋದಯ. ಇವತ್ತು ಗಣೇಶ ಹಬ್ಬ. ಸೊ ಎಲ್ರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತು ಬೆಳಗ್ಗೆ ಗಣೇಶ ಪೂಜೆ ಮಾಡೋದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಾಗಿದೆ. ಕಡುಬು ಮತ್ತು ಮೋದಕ ರೆಡಿ ಆಗಿದೆ. ಪಾಯಸ ಇನ್ನೊಂದು ಮಾಡಬೇಕು, ತಯಾರು ತಯಾರಿಯಲ್ಲಿದೆ. ಸೊ ಎಲ್ಲನೂ ತಯಾರಿ ಮಾಡಿ ಇನ್ನೇನು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಈಗ ಇನ್ನೇನು ಹೋಗಿ ಶುರು ಮಾಡೋದೆ. ನೆನ್ನೆ ಆಲ್ರೆಡಿ ನೀವು ಗಣೇಶ ತೋರಿಸ್ಬಿಟ್ಟಿದ್ದೀನಿ, ನೀವು ನೋಡಿದ್ದೀರಾ. ಬಟ್ ಇವತ್ತು ಸ್ವಲ್ಪ ಹೂವಿನ ಅಲಂಕಾರ ಮಾಡಿ ಲೈಟಾಗಿ ಕೂರಿಸಿ ಅದಕ್ಕೆ ಪೂಜೆ ಮಾಡೋಣ ಅಂತ. We all are set to begin. ಬನ್ನಿ ನೋಡೋಣ. ಆ್ಯಂಡ್ ಇವತ್ತಿನ attire is in blue and pink combination. So ಕಾಣಲ್ಲ, ಆಮೇಲೆ ಫೋಟೋ ತೋರಿಸ್ತೀನಿ. It's with this. So yes, see you.
ಸತ್ಯಂ ತ್ವರ್ತೇನ ಪರಿಷಿಂಚಾಮಿ ಕಾಮಧೇನೂ ಸ್ಮರಾಮಿ ಅವತಮಸ್ತು. ಹ್ರೂಂ ಮಧ್ಯಮಾಭ್ಯಾಂ ನಮಃ. ಓಂ ಹ್ರೈಂ ಅನಾಮಿಕಾಭ್ಯಾಂ ನಮಃ. ಓಂ ತಾಂಬೋಧಿಸ್ತಪೋದೋಲ್ಲಸದವರುಣ ಸರೋಜಾಭ್ಯರೂಢಾಕರಾಬ್ಜೈಃ ಪಾಶಂ ಕೋದಂಡಮಿಕ್ಷೋದ್ಧೋ ಮಣಿಮೃತಮಪ್ಯಂಕುಶಂ ಪಂಚಬಾಣಾನ್ ಬಿಭ್ರಾಣಾಸ್ಯತ್ಕಪಾಲತ್ರಿನಯನ ಸಹಿತಾ ಪೀತವಕ್ಷೋಹರೂಢ್ಯ ದೇವೀ ಬಾಲಾರ್ಕವರ್ಣಾಂ ಭವತು. ಸ್ವರ್ಯಾಯ ನಮಃ. ರಾಗಾದಿಕ್ಷು ಅಧರ್ಮಾಯ ನಮಃ. ಅಜ್ಞಾನಾಯ ನಮಃ.
ಬಿಂದು, ನಿಂಗೆ ಹಶ್ವಾಗುತ್ತಾ?
ಅವೈರಾಗ್ಯಾಯ ನಮಃ.
ಅಕ್ಕಿ ರೊಟ್ಟಿ ಮಾಡ್ಬೇಕಾ ಹೀಗೆ?
ಅನೈಶ್ವರ್ಯಾಯ ನಮಃ. ಮಧ್ಯೆ ಸತ್ವಾಯ ನಮಃ.
ಬೇಡ.
ರಜಸೇ ನಮಃ.
ಅಲ್ಲ ಅಲ್ಲ, ಏನ್?
ತಮಸೇ ನಮಃ. ಈ ಎಲ್ಲ ಪದಾರ್ಥಗಳನ್ನು ಹಾಕಿಕೊಳ್ಳುವುದು. ಸಕೃತಂ ಸಗುಣಂ ಚೈವ ಮೋದ.
ಅಪ್ಪ ಪೂಜೆ ಮಾಡಾಯಿತು. ನಂತರ ದೇವರಿಗೆ ಕೈ ಮುಗಿದು ಭಕ್ತಿಯಿಂದ ಏನು ಬೇಕು ಅಂತ ಕೇಳಿಕೊಂಡು ಅಷ್ಟೋತ್ತರ ಓದಿ ಎಲ್ಲ ಒಳ್ಳೇದು ಮಾಡು ಅಂತ ಕೇಳಿಕೊಂಡೆ. ನಮಸ್ಕಾರ ಮಾಡಿ ಇಪ್ಪತ್ತೊಂದು ಬಸ್ಕಿನ ಹೊಡೆದಿದ್ದೀನಿ. ಸೊ ನಾನು ತೋರಿಸ್ತಿರೋದು ಮೂರು ಅಷ್ಟೇ. ಇಪ್ಪತ್ತೊಂದು ಹೊಡೆದಿದ ತಕ್ಷಣ ಮಾಡಲೇಬೇಕಲ್ಲ ದೇವರಿಗೆ.
ಅಮ್ಮ ಎಷ್ಟು ಚೆನ್ನಾಗಿ ರೋಸಸ್ ಬೆಳೆಸಿದ್ದಾರೆ ಅಂತಂದರೆ ಬಂಚ್ಲು ಬಂಚ್ಲು, you really feel like seeing it all day long. ತುಂಬ ಚೆನ್ನಾಗಿದೆ. ಇದನ್ನು ತೆಗೆಯೋದಕ್ಕೂ ಮನಸ್ಸಿಲ್ಲ, ಹಾಕೋಬೋದೇನೋ, ಬಟ್ ಹಾಕ್ಕೊಂಡ್ರೆ ಪಟಕಂತ ಐದು ನಿಮಿಷ ತೆಗೆದುಬಿಡೋದು. So this is really pretty. ಅಮ್ಮ ಎಷ್ಟೋ ತರಹದ ಗಿಡಗಳನ್ನೆಲ್ಲ ಬೆಳೆಸಿ ಇಟ್ಟಿದ್ದಾರೆ.
ಊಟಕ್ಕೆ ಶಾವಿಗೆ ಪಾಯಸ, ಕೋಸಂಬರಿ, ಸೋರೆಕಾಯಿ ಪಲ್ಯ, ಬೀನ್ಸು ಕ್ಯಾರೆಟ್ ಪಲ್ಯ ಎಲ್ಲ ಮಾಡಿ ಮತ್ತೆ ಆರತಿ ಮಾಡಿ.
ನಾನು ಕೈ ಮುಗಿದು ನಮಸ್ಕಾರ ಮಾಡಿ ಅಷ್ಟೋತ್ತರ ಓದಿ ಭಕ್ತಿಯಿಂದ ಏನು ಬೇಕು ಅಂತ ಪುನಃ ಕೇಳಿಕೊಂಡು ಎಲ್ಲ ಮಾಡಿದ್ಮೇಲೆ ಮತ್ತೆ ಬಸ್ಕಿ ಹೊಡೆದು ಎಲ್ಲ ಮುಗಿಸಿ ಆಚೆ ಬಂದೆ. ಹಾಗೆ ಕಡಲೆಕಾಳು ಹುಸ್ಲಿ ಹೇಗೆ ಮಾಡೋದು ಅಂತ ಸಿಂಪಲಾಗಿ ತೋರಿಸ್ತೀನಿ. ಮೊದಲನೇದಾಗಿ ಒಂದು ಬಾಣಲಿಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ, ಹಿಂಗು ಹಾಕ್ಕೊಂಡಿದ್ದೀನಿ. ಸೊ ಜೊತೆಗೆ ಒಂದು ಮಿಕ್ಸಿ ಜಾರಲ್ಲಿ ಮೂರು ಮೆಣಸಿನ್ಕಾಯಿ ಮತ್ತು ಕಾಯಿ ತುರಿನ ಹಾಕ್ಕೊಂಡು ಒಂದು ಚೂರು ರುಬ್ಕೊಂಡು ಸಿಮ್ಮಲ್ಲೇ ಮಾಡಬೇಕು ಅಂತ ಹೇಳಿದ್ರು ಸೊ ನಮ್ಮಮ್ಮ. ಸೊ ಸಿಮ್ಮಲ್ಲೇ ಲೈಟಾಗಿ ಮಾಡ್ಕೊಂಡ ತಕ್ಷಣ ಕರಿಬೇವು ಒಂಚೂರು ಹಾಕ್ಕೊಂಡು ಇಟ್ಟಿದ್ದು. ಆ್ಯಂಡ್ ರಾತ್ರಿ ನಾವು ಕಡಲೆಬೇಳೆನ ನೆನೆಸಿಟ್ಟು ಬೆಳಗ್ಗೆ ಮಾಡೋ ಟೈಮಲ್ಲಿ ಒಂದು ಮೂರಿಂದ ನಾಲ್ಕು ವಿಷಲ್ ಕುಕ್ಕರ್ ಕುಗ್ಗಿಸಿ ಒಂಚೂರು ಬಾಣಲಿಗೆ ಅರಿಶಿನ ಹಾಕ್ಕೊಂಡು ಒಂದು ಅರ್ಧ ನಿಂಬೆಹಣ್ಣು ಹಿಂಡಿ ಎಲ್ಲ ಮಾಡಿದ್ಮೇಲೆ ಫಸ್ಟು ಕಾಳು ಹಾಕ್ಕೊಂಡು ಲೈಟಾಗಿ ಹುರ್ಕೋಬೇಕು. ಅದಾಗಿದ ತಕ್ಷಣ will put mixie ಜಾರಲ್ಲಿ ಏನಿತ್ತು ಅದನ್ನು ಹಾಕ್ಕೊಂಡು ಇದು ವಾಸನೆ ಹೋಗೋ ತನಕ ಲೈಟಾಗಿ ಸ್ವಲ್ಪ ಹುರಿದ್ರೆ ಸೊ ಅದ್ರ ಹಸಿ ವಾಸನೆ ಹೋಗುತ್ತೆ. ಆ್ಯಂಡ್ ಕಡಲೆಕಾಳು ಹುಸ್ಲಿ is ready. I tell you this will be the best of best recipe for sure. ಒಂದು ನಿಮಿಷ ಹಸಿ ವಾಸನೆ ಹೋಗಿದ ತಕ್ಷಣ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ we are done with husli. So ಬಂದಿದ್ದ ಗೆಸ್ಟಿಗೆ ಒಂದು ಬೌಲಲ್ಲಿ ಹಾಕಿ ಅರ್ಶಿನ ಕುಂಕುಮ ಜೊತೆ you can give it to the guest during this festival. And this is my evening attire. ಸಿಂಪಲ್ಲಾಗಿ ಒಂದು ಕುರ್ತಾ ಹಾಕ್ಕೊಂಡೆ, ಪುನಃ ಸೀರೆ ಹಾಕ್ಕೊಳ್ಳೋಕೆ ಮೂಡಿರಲಿಲ್ಲ ಖಂಡಿತ.
ಸಂಜೆ ಪೂಜೆ ಮಾಡಿ ಅಷ್ಟೋತ್ತರ ಹೇಳಿ ವಿಸರ್ಜನೆ ಮಾಡಿ ಮುಗ್ಸಾಯ್ತು. ಸೊ ಹೆಸರು ಕಾಳು ಮಾಡ್ತಿದ್ದಾರೆ, ಬಂದವ್ರಿಗೆ ಹೆಸರು ಕಾಳು ಜೊತೆಗೆ ನಮಗೂ ಸಿಗುತ್ತೆ. ಈ ಹಬ್ಬದ ಟೈಮಲ್ಲಿ ಮಾಡೋ ರುಚಿನೇ ಬೇರೆ, ಏನಂತೀರ? ನಂಗಂತೂ ಭಾರಿ ಇಷ್ಟ. ಕೆಲವೊಮ್ಮೆ ಆಚೆ ಹೋಗಿ ಹೆಸರು ಕಾಳು ಕೊಡ್ತಿದ್ದೆ ಯಾವ್ದಾದ್ರು ದೇವಸ್ಥಾನದಲ್ಲಿ ತಿನ್ನಕ್ಕೆ ಅಂತಾನೆ ಹೋಗ್ತಿದ್ದೆ ಚಿಕ್ಕವಳಿದ್ದಾಗ. I hope ಎಲ್ಲರೂ ಹಾಗೆ ಮಾಡಿರ್ತೀರಾ ಅಂತ ಅನ್ಕೋತೀನಿ. ಸೊ ನಮ್ಮನೆ ಗೌರಿ ಮತ್ತೆ ಗಣೇಶ ಹಬ್ಬ ಎರಡೂ ಮುಗ್ದಿದೆ, ನಮ್ಮನೇಲಲ್ಲ ಎಲ್ಲರ ಮನೇಲೂ. ಆ್ಯಂಡ್ ಗಣೇಶ ಎಲ್ಲರಿಗೂ ಆಶೀರ್ವಾದ ಮಾಡಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. See in the next vlog. Bye.